ಶುಭೋದಯ. ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ವೀಣಾ ಆತ್ಮರಾಮ್. ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಮಾರ್ಗಶಿರ ಮಾಸ, ಶುಕ್ಲ ಪಕ್ಷ, ಸಪ್ತಮಿ, ಶತಭಿಷ ನಕ್ಷತ್ರ, 8-12-2024ನೇ ಭಾನುವಾರ. ಮುಖ್ಯಾಂಶಗಳು. ಶ್ರೀ ಸುಬ್ರಹ್ಮಣ್ಯ ಷಷ್ಠಿ ವಿಶೇಷ ಪೂಜೆ. ತಾಲೂಕಿನಾದ್ಯಂತ ಅಕಾಲಿಕ ಮಳೆ. ಸುದ್ದಿಯ ವಿವರ. ಮಾರ್ಗಶಿರ ಮಾಸದ ಸುಬ್ರಹ್ಮಣ್ಯ ಷಷ್ಠಿ ಅಂಗವಾಗಿ ಶ್ರೀಮಠದ ಬಾಲಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಶನಿವಾರ ನಡೆಯಿತು. ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿಗಳು ಬೆಳಿಗ್ಗೆ ಶ್ರೀ ಬಾಲಸುಬ್ರಹ್ಮಣ್ಯ ಸ್ವಾಮಿಗೆ ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ, ಮಹಾಮಂಗಳಾರತಿ, ಪವಮಾನ ಸೂಕ್ತ ಪೂಜಾದಿಗಳನ್ನು ನೆರವೇರಿಸಿದರು. ಗ್ರಾಮೀಣ ಭಾಗದಲ್ಲಿ ರೈತರು ಬೆಳಗ್ಗೆ ಭತ್ತದ ಗದ್ದೆಗೆ ತೆರಳಿ ತಳಿರು ತೋರಣದಿಂದ ಭತ್ತದ ಪೈರನ್ನು ಅಲಂಕರಿಸಿ ಪೂಜೆ ಸಲ್ಲಿಸಿದರು. ನಂತರ ಭತ್ತದ ತೆನೆಯೊಂದಿಗೆ ತಲೆ ಮೇಲೆ ಹೊತ್ತು ಮನೆಗೆ ಹೊಸ ಪೈರನ್ನು ತರಲಾಯಿತು. ಮನೆಯ ಗೃಹಿಣಿ ಪೈರು ತಂದವರಿಗೆ ಓಕಲಿ ಮಾಡಿ ಎದುರುಗೊಂಡರು. ತುಳಸಿ ಕಟ್ಟೆಗೆ ಪೈರು ತಂದು ಪೂಜೆ ಸಲ್ಲಿಸಿದರು. ದೇವರ ಸನ್ನಿಧಿಯಲ್ಲಿ ಪೈರನ್ನು ಇಟ್ಟು ಮಹಾಮಂಗಳಾರತಿ ನೆರವೇರಿಸಿದರು. ಹೊಸ ಭತ್ತದ ಪೈರಿನ ಅಕ್ಕಿಯನ್ನು ಪಾಯಸಕ್ಕೆ ಬಳಸುವ ಮೂಲಕ ಹೊಸತು ಆಚರಿಸಿದರು. ಫೆಂಗಲ್ ಚಂಡಮಾರುತ ಪರಿಣಾಮ ಒಂದು ದಿನದ ಬಿಡುವಿನ ನಂತರ ಶನಿವಾರ ಮತ್ತೆ ಧಾರಾಕಾರ ಮಳೆಯಾಗಿದ್ದು, ಸಾಮಾನ್ಯ ಜನಜೀವನಕ್ಕೆ ಅಡ್ಡಿಯಾಯಿತು. ಪಟ್ಟಣದ ಹೊರವಲಯದ ಶಂಕರಾಚಾರ್ಯ ವೃತ್ತ ಅಗಲೀಕರಣ ನಡೆಯುತ್ತಿದ್ದು, ಜೆಸಿಬಿಯಿಂದ ಮಣ್ಣು ತೆಗೆಯಲಾಗುತ್ತಿದೆ. ಮಳೆಯ ನೀರು ಮಣ್ಣಿನೊಂದಿಗೆ ಸೇರಿ ರಸ್ತೆಯಲ್ಲಿ ಹಳ್ಳದಂತೆ ಹರಿದು ಪಾದಾಚಾರಿಗಳಿಗೂ ದ್ವಿಚಕ್ರ ಸವಾರರಿಗೂ ತೊಂದರೆ ಉಂಟಾಗಿದೆ. ದೇವರ ಕೆಲಸವನ್ನು ಶ್ರದ್ಧಾಭಕ್ತಿಯಿಂದ ನೆರವೇರಿಸಿ ಜಗದ್ಗುರುಗಳು ಹಾಗೂ ದೇವಿಯ ಕೃಪೆಗೆ ರಾಮೇಗೌಡರು ಪಾತ್ರರಾಗಿದ್ದಾರೆ ಎಂದು ಶ್ರೀ ಶಾರದಾ ಪೀಠದ ಜಗದ್ಗುರುಗಳ ಆಪ್ತ ಸಹಾಯಕ ಶಮ್ನಾ ಕೃಷ್ಣಮೂರ್ತಿ ಭಟ್ ಹೇಳಿದರು. ಕೆವಿಆರ್ ರಸ್ತೆಯಲ್ಲಿರುವ ಶ್ರೀ ರಕ್ತೇಶ್ವರಿ ಅಮ್ಮನವರ ದೇವಸ್ಥಾನದಲ್ಲಿ ಶುಕ್ರವಾರ ಏರ್ಪಡಿಸಿದ್ದ ದೀಪೋತ್ಸವ ಕಾರ್ಯಕ್ರಮದಲ್ಲಿ 20 ವರ್ಷ ದೇವಸ್ಥಾನ ಸಮಿತಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾದ ರಾಮೇಗೌಡರನ್ನು ಗೌರವಿಸಿ ಮಾತನಾಡಿದರು. ಗೌರವ ಸ್ವೀಕರಿಸಿ ಮಾತನಾಡಿದ ರಾಮೇಗೌಡರು, ದೇವಸ್ಥಾನ ಸಮಿತಿಗೆ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸುವ ಭಾಗ್ಯ ನನಗೆ ದೊರಕಿದ್ದು, ಅದನ್ನು ಪ್ರಾಮಾಣಿಕವಾಗಿ ಮಾಡಿದ ತೃಪ್ತಿ ಇದೆ. ಸಮಿತಿಯಿಂದ ಶ್ರೀಮಠಕ್ಕೆ ದೇವಸ್ಥಾನವನ್ನು ಹಸ್ತಾಂತರಿಸಿದ್ದು, ನಿತ್ಯ ಪೂಜಾ ಮತ್ತಿತರ ಧಾರ್ಮಿಕ ಕಾರ್ಯಕ್ರಮದ ನಿರ್ವಹಣೆಯನ್ನು ಶ್ರೀಮಠ ನಿರ್ವಹಿಸುತ್ತಿದೆ. ಸಮಿತಿಯಿಂದ ದೀಪೋತ್ಸವವು ಪ್ರತಿ ವರ್ಷ ನಡೆಸಲಾಗುತ್ತಿದೆ ಎಂದರು. ರಾಮೇಗೌಡರನ್ನು ಶ್ರೀಮಠದ ಕೃಷ್ಣಮೂರ್ತಿ ಭಟ್ ಸನ್ಮಾನಿಸಿದರು. ನಂತರ ಅಮ್ಮನವರ ಸನ್ನಿಧಿಯಲ್ಲಿ ದೀಪೋತ್ಸವ ಮತ್ತು ಮಹಾಮಂಗಳಾರತಿ ನಡೆಯಿತು. ಸಮಿತಿ ನೂತನ ಅಧ್ಯಕ್ಷ ಯೋಗಪ್ಪ, ಉಪಾಧ್ಯಕ್ಷ ಭೋಜಶೆಟ್ಟಿ ಮತ್ತು ರಘುನಂದ, ಕಾರ್ಯದರ್ಶಿ ವಿಜಯಕುಮಾರ್, ಖಜಾಂಚಿ ಶ್ರೀನಿವಾಸ್, ಕವೀಶ್, ಮಹೇಂದ್ರ, ರವಿ, ಉದಯ, ಅಶೋಕ್, ಬಾಬುಶೆಟ್ಟಿ, ಸೌಭಾಗ್ಯ, ವೆಂಕಟೇಶ್, ಸುಬ್ರಹ್ಮಣ್ಯ ಮೊದಲಾದವರು ಇದ್ದರು. ಜಾಹೀರಾತು. ಅದ್ವೈತ್ ಲ್ಯಾನ್ಸರ್ ಹೋಟೆಲ್ಗೆ ರಿಸೆಪ್ಷನಿಸ್ಟ್ ಹುದ್ದೆಗೆ ಬೇಕಾಗಿದ್ದಾರೆ. ಸಂಪರ್ಕಿಸಿ 9449083488. ಉದ್ಯೋಗಾವಕಾಶವಿದೆ ಶೃಂಗೇರಿ ಹಾಗೂ ಕೊಪ್ಪದಲ್ಲಿ. ಸಂಪರ್ಕಿಸಿ 9480476358. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೇತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸಪ್ ಸಂಖ್ಯೆಯನ್ನು 9448843831ಗೆ ವಾಟ್ಸಪ್ ಮಾಡಿ. ವಂದನೆಗಳು.